Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮಂಜ ಬಂದುಬಿಟ್ಟು ಕಾಗೆ ಸುಬ್ಬನ ಮಾತು ಕೇಳಿಕೊಂಡು ಮೀನು ನೋಡೋದಕ್ಕೋಸ್ಕರ ಮನೆಗೆ ಹೋಗ್ತಾನೆ. ಮೀನನ್ನ ನೋಡ್ತಿದ್ದಂಗೆ ಕುಸುಮ ಮತ್ತು ಕನಕನ ಶಾಕಾಗಿ, ಇವ್ನು ಯಾಕೆ ಇಲ್ಲಿಗೆ ಬಂದ, ಹಳಿಯಂದ್ರೆ ಈಗ ತಾನೇ ಸುಮ್ಮನೆ ಇದ್ದಾರೆ, ಮತ್ತೆ ಇವನ್ನ ನೋಡೋದು ಜಗಳ ಶುರು ಮಾಡ್ತಾರಲ್ಲ ಅಂತ ಕನಕ ಅವರು ಗಾಬರಿ ಪಡ್ತಾ ಇರ್ತಾರೆ. ಆವಾಗ ಮಂಜುನ್ ನೋಡಿಬಿಟ್ಟು ರಂಗನಾಥ್, ಏ ಬಾಪ ಬಾಪ ಅಂತ ಕರೀತಾರೆ. ಏನಪ್ಪ ನೀನು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೋಗಿದ್ಯಾ ಅಂತ ಅಂದರು, ನೋಡ್ರಿ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿದಾಗ, ನಮ್ಮ ಅಕ್ಕನಿಗಿಂತ ಸ್ಪೆಷಲ್ ಕ್ಲಾಸ್ ಏನು ಇಂಪಾರ್ಟೆಂಟ್ ಅಲ್ಲ ಮಾವ, ಅಕ್ಕನಿಗೆ ಗಿಫ್ಟ್ ಕೊಡಬೇಕು ಅಂತ ಅನ್ನಿಸ್ತು ಅದಕ್ಕೆ ಬಂದೆ. ನಮ್ಮ ಅಕ್ಕನಿಗೆ ಎಲ್ಲರೂ ಕೈ ಬಿಟ್ಟರು ನಾನೊಬ್ಬ ಇದ್ದೀನಿ ಅಂತ ಎಲ್ಲ ಗೊತ್ತಾಗಬೇಕಲ್ವಾ, ನಮ್ಮ ಅಕ್ಕನಿಗೆ ನನ್ನ ಕೈಲಾಗಿದೆ ನಾನು ತಗೊಬಂದಿದ್ದೀನಿ, ಯಾಕಂದ್ರೆ ನಾನಿವಾಗ ದುಡಿತಾ ಇದ್ದೀನಲ್ವಾ, ಅವಳ ಆಸೆ ಕನಸನ್ನ ಪೂರೈಸೋದಕ್ಕೆ ನಾನು ಅವಳಿಗೆ ಸಪೋರ್ಟ್ ಮಾಡ್ತೀನಿ ಮಾವ ಅಂತ ಹೇಳಿದ ತಕ್ಷಣ ರಂಗನಾಥ್ ಅವ್ರು ತುಂಬ ಖುಷಿ ಪಡ್ತಾರೆ. ಮೀನಾ ಮೀನನ್ನು ನೋಡಿಕೊಂಡು ಸೂರ್ಯ ಕೋಪ ಮಾಡ್ಕೊತಾ ಇರ್ತಾನೆ. ಆದರೆ ಸೂ ಆದರೆ ಮೀನಾ ಸೂರ್ಯನ ಕೈ ಇಟ್ಕೊಂಡು ರೀ ಎಲ್ಲರೂ ಇದ್ದಾರೆ ರೀ ಎಲ್ಲರೂ ಇದ್ದಾರೆ ಅಂತ ಹೇಳಿದಾಗ ಸೂರ್ಯ ಕೋಪನ ಅದ್ಮಿಟ್ಕೊಳ್ತಾರೆ. ಅವಾಗ ಮಂಜ ಹೋಗ್ಬಿಟ್ಟು ಅಕ್ಕ ಬಾವ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು ಗಿಫ್ಟ್ ಕೊಡ್ತಾರೆ. ಇದು ನನ್ನ ಕೈಲಾಗಿದ್ದು ಬಾವ, ನಾನು ತುಂಬ ಕಷ್ಟಪಟ್ಟು ದುಡ್ದು ತಂದಿರೋದು ಬಾವ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಬಟ್ಟೆ ಕೊಡ್ತಾನೆ. ಅದನ್ನ ನೋಡ್ಬಿಟ್ಟು ಸೂರ್ಯ ಕೋಪ ಮಾಡ್ಕೊಂಡ್ರು ಎಲ್ಲರ ಮುಂದೆ ಕೋಪ ತೋರ್ಸೋಕ್ಕಾಗ್ತಾರ. ಅರೇ ಮಂಜ ತುಂಬ ಚೆನ್ನಾಗಿದೆ ಕಣೋ, ನನಗಂತಾನೆ ಹೇಳಿ ಮಾಡಿಸ್ದಂಗಿದೆ ಕಣೋ ಅಂದ್ಬಿಟ್ಟು ಅಲ್ಲೇ ಶರ್ಟ್ ತೆಗ್ದ್ಬಿಟ್ಟು ಅವ್ನು ತಂದು ಕೊಟ್ಟಿರೋ ಶರ್ಟ್ ಹಾಕ್ಕೊಂಡು ತುಂಬ ಚೆನ್ನಾಗಿದೆ ಕಣೋ, ತುಂಬ ಕಲರ್ ಇಷ್ಟ, ಅದೆಂಗೋ ಗೊತ್ತಾಯ್ತು ನನಗೆ ಈ ಕಲರ್ ಇಷ್ಟ ಅಂದ್ಬಿಟ್ಟು ಸೂರ್ಯ ಮಾತಾಡಿದ ತಕ್ಷಣ ಮಂಜಂಗೆ ಶಾಕ್ ಆಗುತ್ತೆ, ಮೀನಿಗೂ ಕೂಡ ಶಾಕ್ ಆಗುತ್ತೆ. ಮನೆಯವರೆಲ್ಲರೂ ಅವ್ರನ್ನೇ ನೋಡ್ತಿರ್ಬೇಕಾದ್ರೆ ರೋಹಿಣಿ ಏನತ್ತೆ ಈಗ ತಾನೇ ಇವರಿಬ್ಬರು ಜಗಳ ಆಡಿದ್ದಾರೆ ಅಂತ ಅಂದ್ಕೊಂಡ್ವಿ, ಅವ್ನ ಕೈ ಬೇರೆ ಮುರಿದಿದ್ದ, ಆದರೂ ಏನತ್ತೆ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಶಾಂತಿ ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮಂಜ ಮಂಜನ್ ತಪ್ಕೊಂಡು ಸೂರ್ಯ ತುಂಬ ಸಂತೋಷ ಆಯಿತು ಕಣೋ, ನೀನು ಬಂದಿದ್ದು ಖುಷಿ ಖುಷಿ ಆಯಿತು ಕಣೋ ಅಂತ ಮಾತಾಡಿಸ್ತಾ ಇರ್ತಾನೆ. ಆವಾಗ ಮಂಜನ್ ಸೈಡಲ್ಲಿ ಕರ್ಕೊಂಡು ಹೋಗ್ಬಿಟ್ಟು, ಲೋ ನೀನು ಇಲ್ಲಿ ಯಾಕೆ ಬಂದಿದ್ಯಾ ಅಂತ ನನಗೆ ಗೊತ್ತು ಕಣೋ, ಹೇಗಾದರೂ ಜಗಳ ಶುರು ಮಾಡಿ ನಾನು ನಿನ್ಗೆ ಹೊಡಿಬೇಕು, ಅದು ನೋಡಿ ಮೀನಾ ಬೇಜಾರು ಮಾಡ್ಕೋಬೇಕು, ಹಾಗೆ ಹೇಗೆ ಅಂತ ತಾನೇ ನೀನು ಅಂದ್ಕೊಂಡಿರೋದು, ನಿನ್ನೆ ಆಟಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡ ಕಣೋ ಅಂತ ಹೇಳ್ತಾ ಇರ್ತಾರೆ. ಸೂರ್ಯ ಮೀನಾ ಇಬ್ಬರು ಹೊರಗಡೆ ಮಲ್ಕೊಳ್ಳೋದಕ್ಕೋಸ್ಕರ ಚಾಪೆ ದಿಂಬು ತೊಗೊಂಡು ಹೋಗ್ತಾ ಇರ್ತಾರೆ. ಅವಾಗ ಲಕ್ಕಿ ನೀನು ನೋಡ್ಬಿಟ್ಟು, ಏ ಸೂರ್ಯ ನಿಂತ್ಕೊಳ್ಳೋ ಎಲ್ಲ ಹೋಗ್ತಿದ್ಯಾ ಅಂತ ಹೇಳಿದಾಗ ಮಲ್ಕೊಳ್ಳೋಕೆ ಲಕ್ಕಿ ಅಂತ ಹೇಳಿದಾಗ ರಂಗನಾಥ್ ಇವತ್ತು ನಮ್ಮ ರೂಮ್ ನಮ್ಮ ರೂಮಲ್ಲೇ ಮಲ್ಕೊಳ್ರಪ್ಪ ಇವತ್ತು ಅಂತ ಹೇಳಿದಾಗ ಸೂರ್ಯ ಬೇಡಪ್ಪ ಅಂತ ಹೇಳ್ತಾನೆ. ಅವಾಗ ಶಾಂತಿ ಏನ್ರಿ ಹೇಳ್ತಾ ಇದ್ದೀರಾ ನೀವು, ಅವರಿಬ್ಬರು ಹೊರಗಡೆ ಮಲಗ್ತಾ ಇದೀನಿ ಅಂತ ಹೋಗ್ತಿದಾರಲ್ಲ ಅಂತ ಹೇಳಿದಾಗ ರಂಗನಾಥ್ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡಿರ್ತೀಯ, ಇವತ್ತು ನಮ್ಮ ರೂಮಲ್ಲೇ ಮಲ್ಕೊಳ್ರಪ್ಪ, ಇವತ್ತು ಏನಾಗಲ್ಲ ನಾವು ಹೊರಗಡೆ ಮಲಗ್ತೀವಿ ಅಂತ ಹೇಳಿದಾಗ ಇಲ್ಲಪ್ಪ ಬೇಡ, ನಿನ್ನ ಆರೋಗ್ಯ ಈಗಲೇ ಸರಿ ಇಲ್ಲ, ನೀನು ಯಾಕೆ ಮತ್ತೆ ಇದು ಮಾಡಬೇಕು ಅಂತ ಹೇಳಿದಾಗ ಲಕ್ಕಿ ಹೌದು ಕಣೋ ಮ ರಂಗ ನೀನು ಹೊರಗಡೆ ಮಲ್ಕೋಬೇಡ, ಹೆಂಗೂ ಬೇರೆಯವ್ರದ್ದು ರೂಮ್ ಇದೆಯಲ್ಲ ಅವರೇ ಬಿಟ್ಕೊಡ್ಲಿ ಬಿಡು ಅಂತ ಹೇಳಿದಾಗ ಮನೋಜ್ ಬಂದ್ಬಿಟ್ಟು ರೋಹಿಣಿ ನೀನು ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳ್ದಲ್ಲ ಬಾಬಾ ನಾವು ಹೋಗಿ ಮಲ್ಕೊಳ್ಳೋಣ ಅಂತ ಹೇಳಿದಾಗ ಸೂರ್ಯ ನೋಡ್ದ ನೋಡ್ದ ರೂಮ್ ಅಂದಿದ ತಕ್ಷಣ ನಾನು ಓಡೋಗ್ತಾ ಇದ್ದಾನೆ, ಎಲ್ಲಿ ಅವ್ನ ರೂಮ್ ಕೇಳ್ಬಿಡ್ತೀನೋ ಅಂತ ಸೂರ್ಯ ಹೇಳಿದ ತಕ್ಷಣ ಮನೋಜ್ ತಲೆ ತಗ್ಗಿಸ್ಕೊತಾನೆ. ಅವಾಗ ರವಿ ಏ ಪರವಾಗಿಲ್ಲ ಕಣೋ ಇವತ್ತು ನಮ್ಮ ರೂಮಲ್ಲೇ ಮಲಗ್ರು, ಶ್ರುತಿ ನಿನ್ಗೇನಾದ್ರೂ ಅಬ್ಜೆಕ್ಷನ್ ಅಂತ ಹೇಳಿದಾಗ ಇಲ್ಲಪ್ಪ ನನಗೇನೋ ಅಬ್ಜೆಕ್ಷನ್ ಇಲ್ಲ, ಇವತ್ತು ಅವ್ರು ನಮ್ಮ ರೂಮಲ್ಲೇ ಮಲಗಲಿ ಪರವಾಗಿಲ್ಲ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಅಯ್ಯೋ ನಮಗೋಸ್ಕರ ಯಾರೋ ರೂಮ್ ಬಿಟ್ಕೊಳ್ಳೋದು ಬೇಡ, ನಾವು ಆರಾಮಾಗಿ ಹೊರಗಡೆನೇ ಮಲಗ್ತೀವಿ ಅಂತ ಹೇಳಿದಾಗ ಲಕ್ಕಿ, ಯಾಕೆ ಯಾವಾಗಲೂ ನೀವಿಬ್ಬರೇ ಹೊರಗಡೆ ಹೋಗಿ ಮಲ್ಕೋಬೇಕು ಅಂತ ಹೇಳಿದಾಗ ಶಾಂತಿ, ಯಾಕಂದರೆ ಅವರಿಬ್ಬರು ದೊಡ್ಡ ಮನೆ ಮಕ್ಕಳು, ಅವ್ರು ಹೊರಗಡೆ ಎಲ್ಲ ಮಲ್ಕೊಂಡು ಅಭ್ಯಾಸ ಇಲ್ಲ ಅಂತ ಹೇಳಿದಾಗ ಲಕ್ಕಿ, ಯಾಕೆ ಯಾಕೆ ಮಲ್ಕೋಬಾರ್ದು, ಯಾಕೆ ಸೂರ್ಯ ಮೀನಾ ಇಬ್ಬರೇ ಹೊರಗಡೆ ಹೋಗಿ ಮಲ್ಕೋಬೇಕಾ, ಬೇರೆಯವ್ರು ಅಡ್ಜಸ್ಟ್ ಮಾಡಿ ಮಾಡ್ಕೊಡ್ಬೇಕು ತಾನೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸೂರ್ಯ ಇಟ್ಕೊಂಡು, ಲಕ್ಕಿ ನನಗೆ ಯಾವ ರೂಮು ಬೇಡ ಏನು ಬೇಡ, ಕಷ್ಟಪಟ್ಟು ದುಡ್ದಿರ್ತೀನಿ, ನನಗೆ ಅಲ್ಲೇ ಮಲಗಬೇಕು ಇಲ್ಲೇ ಮಲಗಬೇಕು ಅಂತ ಏನಿಲ್ಲ, ದಿಂಬಕ್ಕೆ ತಲೆ ಹಾಕ್ತಿದ್ದಂಗೆ ಒಳ್ಳೆ ನಿದ್ದೆ ಬರುತ್ತೆ, ಆಕಾಶ ನೋಡ್ಕೊಂಡು ಮಲಗೋದು ಒಂಥರ ಖುಷಿ ಅಂದ್ಬಿಟ್ಟು ಸೂರ್ಯ ಹೊರಗಡೆ ಹೋಗ್ತಾನೆ. ಮೀನಾ ಸರಿ ಇರಿ ನಾನು ಸ್ವಲ್ಪ ಹಾಲು ತೊಗೊಂಬರ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಅವಾಗ ಶ್ರುತಿ ಬಂದ್ಬಿಟ್ಟು ಅವಳು ಟೆ ತೊಗೊಂಡು ಟೆಂಟ್ನ ಕೊಡ್ತಾಳೆ. ಯಾಕೆ ಶ್ರುತಿ ಈಚೆಗಡೆ ಮಳೆ ಬರ್ತಿದ್ಯಾ ಅಂದಾಗ, ಮಳೆ ಗಿಳೆ ಏನೂ ಇಲ್ಲ, ಇದ್ರಲ್ಲಿ ನೀವು ಆರಾಮಾಗಿ ಮಲ್ಕೊಳ್ಳಿ ಅಂದ್ಬಿಟ್ಟು ಟೆಂಟ್ ಕೊಟ್ಬಿಟ್ಟು ಹೊರಗಡೆ ಹೋಗ್ತಾಳೆ. ಮೀನಾನು ಹಾಲು ತೊಗೊಂಡು ಸೂರ್ಯಂಗೆ ಹೋಗ್ಬಿಟ್ಟು ಟೆಂಟ್ ಕೊಟ್ಬಿಟ್ಟು ಟೆಂಟ್ ಹಾಕ್ರಿ ಇಲ್ಲೇ ಮಲ್ಕೊಳ್ಳೋಣ ನಾವು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಲಕ್ಕಿ ಇಟ್ಕೊಂಡು, ಅಲ್ಲ ಕಣೋ ರಂಗನಾಥ, ಏನಾದರೂ ಮಾಡಿ ಅವ್ರಿಬ್ರಿಗೂ ಮಲ್ಕೊಳ್ಳೋಕೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ತಾನೆ, ನೋಡಿದವ್ರು ಏನಂತಾರೆ ಕಣೋ ಅಂತ ಹೇಳಿದಾಗ, ಹ್ಞೂ ಅಮ್ಮ ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ, ಪಕ್ಕದಲ್ಲೋ ಇಲ್ಲ ಮೇಲ್ಗಡೆನೋ ಒಂದು ರೂಮ್ ಕಟ್ಸೋಣ ಅಂತ ಅನ್ಕೊತಾ ಇದ್ದೀನಿ ಅಂತ ಹೇಳಿದಾಗ ಶಾಂತಿ, ಹ್ಞೂ ಅವತ್ತೇ ಶ್ರುತಿ ಅವರಮ್ಮ ಹೇಳಿದ್ರು ತಾನೇ ನಾವೇ ಕಟ್ಟಿಸ್ಕೊಡ್ತೀವಿ ಅಂತ, ನಾವು ಈಗಲೂ ಕೇಳ್ಬೋದು ಕಟ್ಟಿಸ್ಕೊಡ್ತಾರೆ ಅಲ್ವಾ ಅಂತ ಹೇಳಿದಾಗ ಕೋಪ ಮಾಡ್ಕೊತಾಳೆ ಲಕ್ಕಿ. ಏನು ನೀನು ಎಲ್ಲದಕ್ಕೂ ಬೇರೆ ಓಸಿನೇ ಬರಬೇಕು ಅಂತ ಯೋಚನೆ ಮಾಡ್ತೀಯಲ್ಲ ನೀನು ಅಂತ ಹೇಳಿದಾಗ ರಂಗನಾಥ, ಹ್ಞೂ ಹ್ಞೂನಮ್ಮ ಇವಳು ಬುದ್ಧಿ ಅಂತೂ ಬದಲಾಗೋದೇ ಇಲ್ಲ, ಈಗ ತಾನೇ ಒಪ್ಕೊಂಡೆ ಇವಳನ್ನ, ಆದರೆ ಮತ್ತೆ ಮತ್ತೆ ಶುರು ಮಾಡಿದ್ಲು ಇವಳು, ನಂದೇ ಸ್ವಲ್ಪ ಪೆನ್ಷನ್ ದುಡ್ಡಿದೆಯಮ್ಮ ಅದನ್ನೇ ತೊಗೊಂಡು ಕಟ್ಸೋಣ ಅಂತಿದ್ದೀನಿ ಅಂತ ಹೇಳಿದಾಗ ಲಕ್ಕಿ, ನಾನು ಕೂಡ ಸ್ವಲ್ಪ ದುಡ್ಡು ಕೊಡ್ತೀನಿ ಕಣೋ, ಅವ್ರಿಗೊಂದು ರೂಮ್ ಕಟ್ಟಿಸ್ಬಿಡು ಕಣೋ ಅಂತ ಹೇಳ್ತಾ ಇರ್ತಾರೆ. ಸರಿ ಅದಿನ ಬೆಳಗ್ಗೆ ಎಲ್ಲರ ಹತ್ರ ಎಲ್ಲರ ಮುಂದೆನೂ ಮಾತಾಡೋಣ ಅಂತ ರಂಗನಾಥ್ ಅವ್ರು ಹೇಳಿದಾಗ ಹ್ಞೂ ಅಂತ ಸರಿ ಅಂತ ಎಲ್ಲರೂ ಮಲಗ್ತಾರೆ. ಬೆಳಗ್ಗೆ ಆಗ್ತಿದ್ದಂಗೆ ರಂಗನಾಥ್ ಅವ್ರು ಎಲ್ಲರನ್ನೂ ಕರ್ದ್ಬಿಟ್ಟು ನಾನು ಮೇಲ್ಗಡೆ ರೂಮ್ ಕಟ್ಟಿಸ್ಬೇಕು ಅಂತಿದ್ದೀನಿ ಅಂತ ಹೇಳಿದಾಗ ಶ್ರುತಿ ಹ್ಞೂ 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 ಮಾವ ಕಟ್ಟಿಸ್ಬೇಕು, ಯಾಕಂದರೆ ಅವರಿಬ್ಬರು ಹೊರಗಡೆ ಮಲ್ಕೋದು ಏನು ಚೆನ್ನಾಗಿರುತ್ತೆ, ಹೇಗಿದ್ರು ನಾನು ಅಪ್ಪನ ಹತ್ರ ದುಡ್ಡು ಕೇಳ್ತೀನಿ, ಅದೇ ರೂಮ್ ಜೊತೆಗೆ ಒಂದು ಅಡುಗೆ ಮನೆಯೂ ಒಂದು ಟಾಯ್ಲೆಟು ಎಲ್ಲ ಇರಲಿ ಹಂಗೆ ಕಟ್ಟಿಸ್ಕೊಟ್ಬಿಡೋಣ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಬೇಡಮ್ಮ, ಆ ಥರ ಎಲ್ಲ ಕಟ್ಟಿಸ್ಬೇಕಂದ್ರೆ ತುಂಬ ದಿನ ಆಗುತ್ತೆ, ತುಂಬ ದುಡ್ಡು ಖರ್ಚಾಗುತ್ತೆ, ಅದೆಲ್ಲ ಬೇಡ, ಅವರಿಬ್ಬರು ಮಲ್ಕೊಳ್ಳೋಕೆ ಒಂದು ಚಿಕ್ಕ ರೂಮ್ ಆದರೆ ಸಾಕು ಅಂತ ಹೇಳ್ತಾ ಇರ್ತಾರೆ. ಅವಾಗ ಲಕ್ಕಿ, ನಂದು ಸ್ವಲ್ಪ ದುಡ್ಡಿದೆ ಕಣೋ ಅಂತ ಹೇಳಿದಾಗ ರಂಗನಾಥ್, ಬೇಡ ಅಮ್ಮ, ಏನಕ್ಕೆ ನಿನ್ನೆ ನೀನು ಕಷ್ಟಪಟ್ಟು ದುಡ್ದಿರೋದು, ಇದಕ್ಕೆಲ್ಲ ಏನು ಖರ್ಚು ಮಾಡ್ಬೇಡ, ನಂದೇ ಪೆನ್ಷನಲ್ಲಿ ಸ್ವಲ್ಪ ತೊಗೋತೀನಿ ಅಂತ ಹೇಳಿದಾಗ ಸೂರ್ಯ ಇಟ್ಕೊಂಡು, ಬೇಡಪ್ಪ ನಿಮಗೆ ವಯಸ್ಸಾಗ್ತಾ ಇದೆ, ಅದೇ ದುಡ್ಡನ್ನ ತೊಗೊಂಡು ನೀವು ಈಗ ಪಡ್ತಾ ಇರೋ ಕಷ್ಟನೇ ಸಾಕು, ಮತ್ತು ಮತ್ತೆ ನನಗೋಸ್ಕರ ನೀವು ಒದ್ದಾಡೋದೆಲ್ಲ ಬೇಡ ಅಂತ ಹೇಳಿದಾಗ ಅವರೇ ಬೇಡ ಅಂತಿದ್ರಲ್ಲ, ನೀವು ಯಾಕೆ ಮತ್ತೆ ಹಿಂಗೆಲ್ಲ ಮಾಡ್ತಾ ಇರ್ತಿದಂತ ಶಾಂತಿ ಹೇಳಿದಾಗ, ಯಾಕೆ ಅವರಿಬ್ಬರೇ ಈಚೆ ಮಲ್ಕೋಬೇಕಂತ ಏನಿಲ್ವಲ್ಲ ಅಂತ ಲಕ್ಕಿ ಹೇಳಿದಾಗ ಮತ್ತೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಹೆಂಗೂ ಎರಡು ರೂಮ್ ಇದೆ, ಒಬ್ಬೊಬ್ಬರು ಒಂದೊಂದು ವಾರ ಅಂತ ರೂಮಲ್ಲಿ ಶಿಫ್ಟ್ ಥರ ಚೇಂಜ್ ಮಾಡಿಕೊಂಡು ಮಾಡ್ಕೊಂಡು ಮಲ್ಕೊಳ್ಳಿ ಬಿಡು ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಅವಾಗ ಲಕ್ಕಿ, ಓ ಲಕ್ಕಿ ನಂಗೆ ಈ ಐಡಿಯಾನೇ ಬರಲಿಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವಾಗ ರೋಹಿಣಿ ಮತ್ತು ಮನೋಜ್ ಮುಖ ಮುಖ ನೋಡ್ಕೊಂಡು, ಏನು ಮನೋಜ್ ನಾವು ಈಚೆ ಮಲಗಬೇಕಂತ ಕೇಳಿದಾಗ ಮತ್ತೇನು ಮಾಡೋಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ರವಿ ಮತ್ತು ಶ್ರುತಿ, ಪರವಾಗಿಲ್ಲ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಒಂದೊಂದು ವಾರ ತಾನೇ ಅಡ್ಜಸ್ಟ್ಮೆಂಟ್ ಮಾಡಿ ಮಲ್ಕೊತೀವಿ, ನೀವಿಬ್ಬರು ಒಂದು ವಾರ ಒಳಗಡೆ ಇದ್ದಾಗ ಅವರಿಬ್ಬರು ಒಂದು ವಾರ ಹೊರಗಡೆ ಇರಲಿ, ಈಗ ರೊಟೇಷನ್ ಥರ ಒಬ್ಬೊಬ್ಬರು ಒಂದೊಂದು ವಾರ ಮಲಗಲಿ ಅಂತ ಹೇಳಿದಾಗ ಹೆಂಗೂ ಎರಡು ರೂಮ್ ಇದೆ, ಒಂದೊಂದು ಜೋಡಿ ಒಂದೊಂದು ವಾರ ಒಂದೊಂದು ರೂಮಲ್ಲಿ ಮಲಗಲಿ ಬಿಡು, ಎಲ್ಲರಿಗೂ ರೂಮ್ ಸಿಕ್ದಂಗೂ ಆಗುತ್ತೆ ಅಂತ ಹೇಳಿದಾಗ ಶ್ರುತಿ ಶ್ರುತಿ ಇಟ್ಕೊಂಡು ಓ ಈ ಐಡಿಯಾನು ಚೆನ್ನಾಗಿದೆ ಮಾಡ್ಬೋದು ಅಂತ ಹೇಳ್ತಾಳೆ. ರವಿನೂ ಹ್ಞೂ ಅಂತ ಒಪ್ಕೊತಾಳೆ. ಆದರೆ ಶಾಂತಿ ಅದೆಂಗೆ ಆಗ್ಬಿಡುತ್ತೆ, ಅವರಿಬ್ಬರು ದೊಡ್ಡ ದೊಡ್ಡ ಮನೆ ಮಕ್ಕಳು, ಅವರಿಬ್ಬರನ್ನ ಹೆಂಗೆ ಹೊರಗಡೆ ಮಲಗಿಸೋಕ್ಕಾಗುತ್ತೆ ಅಂತ ಹೇಳಿದಾಗ ನೀನು ಮುಚ್ಚೆ ಬಾಯಿ ಶಾಂತಿ, ಏನು ಏನೂ ಇಲ್ಲದೇ ಇರೋದಾ, ಸ ಯಾವಾಗಲೂ ಮೀನಾ ಮಾತ್ರ ಈ ಮನೆಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅವರಿಬ್ಬರು ಎಂಥ ದೊಡ್ಡ ಮನೆ ಅಂತ ಬಂದಿದ್ರು ಕೂಡ ಈ ಮನೆಗೆ ಹೆಂಗಿದೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಸೊಸೆಂದ್ರು ಅಂತ ಅರ್ಥ ಅಂತ ಲಕ್ಕಿ ಶಾಂತಿಗೆ ಜೋರು ಮಾಡ್ತಾಳೆ. ಅವಾಗ ರೋಹಿಣಿ ಮನೋಜ್ ಮುಖ ಮುಖ ನೋಡಿಕೊಂಡು, ಮನೋಜ್ ನಾನು ಹೊರಗಡೆ ಮಲ್ಕೋಬೇಕಾ ಮನೋಜ್, ಆಗಲ್ಲ ಮನೋಜ್ ಅಂತ ಹೇಳಿದಾಗ ಅದೆಲ್ಲ ಏನೂ ಇಲ್ಲ ಮಲಗಲೇಬೇಕು ಅಂತ ಲಕ್ಕಿ ಹೇಳ್ತಾ ಇರ್ತಾಳೆ. ಅವಾಗ ಶಾಂತಿ ಇಟ್ಕೊಂಡು ಅಲ್ಲ ಸೂರ್ಯನೇ ಬೇಡ ಹೊರಗಡೆ ಮಲ್ಕೊತಾ ಇದ್ದೀನಿ ಅಂತ ಹೇಳಿದ್ನಲ್ಲ ಅಂತ ಹೇಳಿದಾಗ ಸೂರ್ಯ ಈ ಲಕ್ಕಿ ಈ ಥರ ಐಡಿಯಾ ಕೊಟ್ಮೇಲೆ ನಾನು ಯಾಕೆ ಹೊರಗಡೆ ಮಲಗಲಿ, ಅವಾಗ ಹೇಳಿದ್ದು ಇನ್ಮೇಲೆ ಹಾಗೆಲ್ಲ ಆಗೋದಿಲ್ಲ, ಇನ್ಮೇಲೆ ನಾನು ಹೊರಗಡೆ ರೂಮ್ ಒಳಗಡೆನೆ ಮಲಗ್ತೀನಿ ಅಂತ ಹೇಳ್ತಾನೆ. ಅವಾಗ ಎಲ್ಲರೂ ಯೋಚನೆ ಮಾಡ್ಕೊಂಡು ಸರಿ ಆಯ್ತು ಇನ್ಮೇಲೆ ಹಾಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.